ಎಲ್ರಿಗೂ ನಮಸ್ಕಾರ. ಇವತ್ತು ಶೋ ಮಾಡ್ತಿರೋ ಉದ್ದೇಶ ಒಂದೇ, ಇದು ನನ್ನ ಕೊನೆ ಶೋ ಆದರೂ ಪರವಾಗಿಲ್ಲ, ನನ್ನ ಕೆರಿಯರ್ ಕೊನೆ ಶೋ ಆದರೂ ಪರವಾಗಿಲ್ಲ. ಇಟ್ಸ್ ಅನ್ ಓಪನ್ ಚಾಲೆಂಜ್ ನಾನು ಮಾಡ್ತಿದ್ದೀನಿ. ಒಂದು ಸಿನಿಮಾಗೆ ಒಂದು ಹತ್ತು ಸರಿನೋ ಇಪ್ಪತ್ತು ಸರಿನೋ ಹಾಕಿದ್ರೆ ಸೂಪರಾ? ನಾನು ಬೆಟ್ಟು ಕಟ್ತೀನಿ ಇವ್ರೆ. This is my open challenge. ಇಲ್ಲಿ ಕ್ರೌಡ್ ಇದ್ದಾರೆ, no force, nothing. Let it be my last show of my career. ನನಗೇನು ಇಶ್ಯೂ ಇಲ್ಲ. ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಎಂಜಾಯ್ಮೆಂಟ್ ಇಡೀ ಕರ್ನಾಟಕ ಸದ್ದ ಬೇಕು. ಅದಕ್ಕೆ ನಾನು ಈ ಶೋ ಆರ್ಗನೈಸ್ ಮಾಡಿದ್ದೀನಿ. ಆ, ಇವಾಗ ಏನಾಗಿದೆ ಅಂದರೆ ಈ ಪ್ಯಾನ್ ಇಂಡಿಯಾ ಅಬ್ಬರ, ಇನ್ನೊಂದು ಮತ್ತೊಂದು ವಿಜುವಲಿ ಗ್ರ್ಯಾಂಡ್ ಇರೋ ಸಿನಿಮಾಗಳಿಗೆ ನಾನು ದೊಡ್ಡದಾಗಿ ಪ್ರಚಾರ ಮಾಡಿ ಗಿಮಿಕ್ ಮಾಡೋ ಸಿನಿಮಾಗಳಿಗೆ ಬರ್ತಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ತಾಯಣಗೂ ಅದು ಕನ್ವರ್ಟ್ ಆಗ್ತಿಲ್ಲ. ಅದು ಒಳ್ಳೆ ಕಂಟೆಂಟೋ ಇಲ್ವೋ ಇವ್ರ ರಿಯಾಕ್ಷನ್ ಗೊತ್ತಾಗುತ್ತೆ. ಅಂದರೆ ನಾನು ಎಲ್ಲರಿಗೂ ಏನು ನಗ್ರಿ ನಗ್ರಿ ಇದೆಲ್ಲ ಹೇಳೋಕ್ಕಾಗಲ್ಲ. This is not my control. ಇವ್ರು ಯಾರು ನನಗೆ ಪರಿಚಯ ಇಲ್ದಿರೋರು ಇವತ್ತು ಈ ಶೋಗೆ ಬಂದಿದ್ದಾರೆ. ಒಂದು ಸಿನಿಮಾಗೆ ಒಂದು ಇಂಟರ್ವಲ್ ಒಳಗಡೆ ನಾನು ಇಪ್ಪತ್ತರ ಮೇಲೆ ನಗಿಸ್ತೀನಿ ಸರ್, ಟ್ವೆಂಟಿ ಪಾಯಿಂಟ್ಸ್ ಮೇಲೆ ನಗಿಸ್ತೀನಿ. ಇಟ್ಸ್ ಅನ್ ಓಪನ್ ಚಾಲೆಂಜ್. ಅವ್ರು ನಕ್ಕಿಲ್ಲ, ಅವ್ರು ಎಂಜಾಯ್ ಮಾಡಿಲ್ಲ ಅಂದರೆ let it be my last show of my career. And ನಿಮಗೆ ಇಷ್ಟವಾದಲ್ಲಿ please spread the word. And ಇವತ್ತು ಅದೇನಂತಾರಲ್ಲ, ಸ್ಟಿಂಗ್ ಆಪರೇಷನ್ ಥರನೋ ಇಲ್ಲಾಂದ್ರೆ live, I am ready to go. ನಾನು ಎಲ್ಲರೂ ಕರೆಸಿರೋದು ಒಂದೇ ಉದ್ದೇಶ, ಬಿಕಾಸ್ ನಾವು ಎಷ್ಟೇ ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಹೇಳಿದ್ರು ನಂಬಲ್ಲ. Let let the crowd decide my career today. And thank you ಎಲ್ಲರೂ ಬಂದಿದ್ದಕ್ಕೆ. Watch the film. I am very confident. ನಾನು ವೆರಿ ಕಾನ್ಫಿಡೆಂಟ್ ಹೇಳ್ತಾ ಇದ್ದೀನಿ. ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ನನ್ನ ಸಿನಿಮಾ ನೋಡ್ತಾರೆ. ಇಲ್ಲ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ ನಾನು ನನ್ನ ಕೆರಿಯರ್ನ. Thank you, thank you.